ಸನ್ಮಾನ್ಯ ಸಹಕಾರಿ ಸಚಿವರಾದ ಕೆ ಎನ್ ರಾಜಣ್ಣ ಸಾಹೇಬರ ಘನ ಅಧ್ಯಕ್ಷತೆಯಲ್ಲಿ ಶಿರಾ ತಾಲೂಕಿನಲ್ಲಿ ಈಗಾಗಲೇ ಮೂರು ಶಾಖೆಗಳು ದೊಡ್ಡಾಲ್ಮರ, ಶಿರಾ, ಬರಗೂರು, ತಾವರೆಕೆರೆ, ಈಗಾಗಲೇ ನಾಲ್ಕು ಶಾಖೆಗಳು ಪ್ರಾರಂಭವಾಗಿ ನಾಳೆ ಬುಕ್ಕಾಪಟ್ಟಣದಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅಂತ ಹೇಳಿ ತುಮಕೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ವತಿಯಿಂದ ನಲವತ್ನಾಲ್ಕನೇ ಶಾಖೆಯನ್ನು ಪ್ರಾರಂಭಗೊಳ್ಳಲಿದ್ದು, ಸನ್ಮಾನ್ಯ ರಾಜಣ್ಣನವರು ಈ ಶಾಖೆಯನ್ನು ಉದ್ಘಾಟಿಸಲಿದ್ದು, ಸುರೇಶ್ ಬಾಬುರವರು, ರಾಜೇಂದ್ರ ರಾಜಣ್ಣ ಅವರು, ಶ್ರೀನಿವಾಸ್ರವರು, ಜಿ ಜೆ ರಾಜಣ್ಣ ಅವರು ಹಾಗೂ ಸೋಮಣ್ಣನವರು, ಟಿ ಬಿ ಜಯಚಂದ್ರರವರು ಈ ಶಾಖೆಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದು, ಸಾರ್ವಜನಿಕರಿಗೋಸ್ಕರ ಈ ಶಾಖೆಯ ಪ್ರಾರಂಭಗೊಂಡಿದ್ದು, ರೈತಾಪಿ ವರ್ಗದಲ್ಲಿ ಇಲ್ಲಿ ಎಲ್ಲ ರೀತಿಯ ಸಾಲ ಸೌಲಭ್ಯಗಳನ್ನು ನೀಡಲು ಈ ಶಾಖೆಯ ವತಿಯಿಂದ ಕೃಷಿ ಸಾಲ, ಚಿನ್ನಾಭರಣ ಸಾಲ, ತಿರಳಕ ಸಾಲ, ಮಿರಳಕ ಸಾಲ, ಎಲ್ಲ ಸಾಲ ಸೌಲಭ್ಯಗಳನ್ನ ಈ ಶಾಖೆಯಿಂದ ಸಾರ್ವಜನಿಕರಿಗೋಸ್ಕರ ಈ ಪ್ರಾರಂಭಗೊಳ್ಳಲಿದ್ದು, ಇದರ ಸದುಪಯೋಗವನ್ನ ಈ ಹೋಬಳಿಯ ಎಲ್ಲ ರೈತಾಪಿ ವರ್ಗದ ಜನರುಗಳು ಪಡ್ಕಬೇಕು, ಈ ಶಾಖೆಯ ಅಭಿವೃದ್ಧಿಗೆ ಕಾರಣೀಭೂತರಾಗಬೇಕು, ಜೊತೆಗೆ ತಾವುಗಳು ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಹೇಳಿ ಎಲ್ಲರಲ್ಲಿ ರೈತಾಪಿ ಬಂಧುಗಳಲ್ಲಿ ಮನವಿಯನ್ನು ಮಾಡಿಕೊಳ್ತೀನಿ. ನಾಳಿನ ಕಾರ್ಯಕ್ರಮದಲ್ಲಿ ಪ್ರಾರಂಭೋತ್ಸವದಲ್ಲಿ ಈ ಹೋಬಳಿಯ ಎಲ್ಲ ರೈತಾಪಿ ವರ್ಗ ಜನರುಗಳು, ತಾಲೂಕಿನ ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಆಡಳಿತ ಮಂಡಳಿಯ ನಿರ್ದೇಶಕರುಗಳು, ಕಾರ್ಯದರ್ಶಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿಕೊಳ್ತೀನಿ.
ತುಮಕೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ವತಿಯಿಂದ ಏನು ನಮ್ಮ ಬ್ಯಾಂಕ್ನ ಗೌರವಾನ್ವಿತ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರದ ಗೌರವಾನ್ವಿತ ಸಹಕಾರ ಸಚಿವರ ಮಹತ್ಕಾಂಕ್ಷೆ ಏನಂದ್ರೆ, ಹೋಬ್ಳಿಗೊಂದು ತುಮಕೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಹತ್ತು ತಾಲೂಕುಗಳಲ್ಲಿ ಹೋಬ್ಳಿಗೊಂದು ಶಾಖೆಯನ್ನ ತೆರೆಯೋದ್ರ ಮುಖೇನ ಇವತ್ತು ಆ ಭಾಗದ ರೈತರುಗಳು ದೂರಕ್ಕೆ ಅಲಿಯೋದು ತಪ್ಪುತ್ತದೆ, ಮತ್ತೆ ಆ ಭಾಗದ ರೈತರಿಗೆ ಅನುಕೂಲವಾಗ್ಲಿ ಅಂತಕ್ಕಂಥ ಮಹತ್ಕಾಂಕ್ಷೆ ಇಟ್ಕೊಂಡು ಏನಿವತ್ತು ನಲಕ್ ನಲವತ್ನಾಲ್ಕನೇ ಶಾಖೆಯನ್ನ ಈಗಾಗಲೇ ರವಿ ಅವರು ಹೇಳಿದ ರೀತಿಯಲ್ಲಿ ತುಮ ಶಿರಾ ತಾಲೂಕಿನಲ್ಲಿ ಐದನೇ ಶಾಖೆ ಮತ್ತು ತುಮಕೂರು ಜಿಲ್ಲೆ ವ್ಯಾಪ್ತಿಗೆ ಒಳಗೊಂಡಂತೆ ನಲವತ್ನಾಲ್ಕನೇ ಶಾಖೆಯ ಉದ್ಘಾಟನೆಯನ್ನ ನಾಳೆ ಗೌರವಾನ್ವಿತ ಸಹಕಾರ ಸಚಿವರು, ಗೌರವಾನ್ವಿತ ಕೇಂದ್ರ ಸಚಿವರಾದಂತ ಸೋಮಣ್ಣವರು, ಈ ಕ್ಷೇತ್ರದ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಶಾಸಕರಾದಂತ ಸುರೇಶ್ ಬಾಬುರವರು, ಶಿರಾ ಕ್ಷೇತ್ರದ ಶಾಸಕರು, ದೆಹಲಿ ವಿಶೇಷ ದೆಹಲಿ ವಿಶೇಷ ಪ್ರತಿನಿಧಿಗಳಾದಂತ ಮಾನ್ಯ ಟಿ ಬಿ ಜಯಚಂದ್ರರವರು, ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರು ಹಾಗೂ ಗೌರವಾನ್ವಿತ ಎಲ್ಲ ನಿರ್ದೇಶಕರು ಮತ್ತು ಸಿಬ್ಬಂದಿ ವರ್ಗದವರು ಈ ಒಂದು ನಾಳೆ ಪಾಲ್ಗೊಂಡು ನಲವತ್ನಾಲ್ಕನೇ ಶಾಖೆಯನ್ನು ಏನು ನಾವು ಉದ್ಘಾಟನೆಯನ್ನ ಮಾಡ್ತಾ ಇದ್ದೀವಿ. ಬಹುಶಃ ಈ ಭಾಗದ ರೈತರು, ಅಂದ್ರೆ ಬುಕ್ಕಾಪಟ್ಟಣ ಹೋಬಳಿಯ ರೈತರು ಈ ಮುಂಚೆ ಶಿರಾಕ್ಕೆ ಅಲಿಬೇಕಾಗಿತ್ತು. ಅವರು ಸಾಲ ಸೌಲಭ್ಯ ಪಡೆಯೋದು ಇರ್ಲಿ ಅಥವಾ ಚಿನ್ನಾಭರಣ ಸಾಲ ಪಡೆಯೋದಿರ್ಲಿ ಅಥವಾ ಇನ್ಯಾವುದೇ ವ್ಯವಸಾಯೇತರ ಸಾಲವನ್ನ, ವ್ಯವಸಾಯದ ಸಾಲ ಮತ್ತು ವ್ಯವಸಾಯೇತರವನ್ನ ಸಾಲವನ್ನ ಪಡೆಯಲಿಕ್ಕೆ ಶಿರಾ ಶಾಖೆಗೆ ಬರ್ತಕ್ಕಂಥದ್ದಿತ್ತು. ಆದ್ರೆ ಅವ್ರಿಗೆ ದೂರ ಆಗ್ತದೆ ಇಲ್ಲಿಂದ ಶಿರಾ, ಈ ಶಿರಾ ದೂರ ಆಗ್ತದೆ, ಇಲ್ಲೇ ಸ್ಥಳೀಯವಾಗಿ ಒಂದು ಶಾಖೆ ಆದ್ರೆ ಅವ್ರಿಗೂ ಅನುಕೂಲ ಆಗ್ತದೆ ಅಂತಕ್ಕಂಥ ಏನು ದೂರದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಬ್ಯಾಂಕ್ನ ವತಿಯಿಂದ ನಲವತ್ನಾಲ್ಕನೇ ಶಾಖೆಯನ್ನ ತೆರೆದಿವಿ. ಈ ಒಂದು ಭಾಗದ ರೈತರು, ಅದರಲ್ಲೂ ವಿಶೇಷವಾಗಿ ಬುಕ್ಕಾಪಟ್ಟಣ ಹೋಬಳಿಯ ರೈತರು ಇದರ ಸದುಪಯೋಗ ಪಡಿಸ್ಕೊಳ್ಬೇಕು. ತಮ್ಗೆ ಏನು ಬ್ಯಾಂಕಿನಲ್ಲಿ ರೈತರು ವ್ಯವಹಾರವನ್ನ ಇಲ್ಲಿ ಬಂದು ಸ್ಥಳೀಯವಾಗಿ ನಿರ್ವಹಿಸಬೇಕು ಮತ್ತು ಏನು ಮುಂದಿನ ದಿನಗಳಲ್ಲಿ ಈ ಶಾಖೆನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ಈ ಭಾಗದ ರೈತರು ಸಹಕರಿಸಬೇಕು ಅಂತ ಎಲ್ಲ ಸಹಕಾರಿಗಳ ಪರವಾಗಿ ಈ ಭಾಗದ ರೈತರನ್ನ ನಾನು ಮನವಿ ಮಾಡ್ತೀನಿ. ಹಾಗೇನೆ ನಾಳೆಯ ಕಾರ್ಯಕ್ರಮದಲ್ಲಿ ಎಲ್ಲ ಸಹಕಾರಿಗಳು, ವಿಶೇಷವಾಗಿ ಈ ಭಾಗದ ರೈತರು ಮತ್ತು ಏನು ನಮ್ಮ ಬುಕ್ಕಾಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಇರ್ಬೋದು, ಉಪಾಧ್ಯಕ್ಷ ಇರ್ಬೋದು, ಎಲ್ಲ ಪದಾಧಿಕಾರಿಗಳು ಇವತ್ತು ಮುಂದಿಂತ್ಕೊಂಡು ನಾಳೆ ಕಾರ್ಯಕ್ರಮಕ್ಕೆ ಅವರು ಕೂಡ ಸಹಕರಿಸಿದ್ದಾರೆ. ನಾನು ವೈಯಕ್ತಿಕವಾಗಿ ಮತ್ತು ಬ್ಯಾಂಕ್ನ ಪರವಾಗಿ ಅವರು ಕೂಡ ಈ ಸಂದರ್ಭದಲ್ಲಿ ಒಂದು ಕೃತಜ್ಞತೆಯನ್ನ ಸಲ್ಲಿಸಿ ನಾಳಿನ ಕಾರ್ಯಕ್ರಮ ಯಶಸ್ವಿ ಆಗಲು ಎಲ್ಲರೂ ಕಾರಣೀಭೂತರಾಗಬೇಕು ಅಂತ ಮತ್ತೊಮ್ಮೆ ಈ ಭಾಗದ ಎಲ್ಲ ರೈತರಿಗೆ ಮನವಿ ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ.